ಅವರು, ಅದೇ ರೀತಿ ಎಲ್ಲ ಸ್ನೇಹಿತರು ಕೂಡ ಬಂದಿದ್ದಾರೆ. ನಮ್ಮ ಈ ಭಾಗದ ನಮ್ಮ ಗೊತ್ತಿದೆ ಯಾವ ರೀತಿ ನಮ್ಗೆ ಸಿಗೋದು ತುಂಬಾ ಅಪರೂಪ. ಅವ್ರ ಮನೇಲಿ ಏನ್ ಬೈದಿದ್ರೇನೋ, ಯಾರು ಜಾಸ್ತಿ ಮುದ್ದೆ ತಿಂತಾರೋ ಕೆಲಸ ಮಾಡ್ಬಾರ್ದು ಅಂತ ಆ ಕಾಂಪಿಟೇಷನ್ ಮೇಲೆ ಮುದ್ದೆ ತಿಂತಾ ಇದಾರೆ. ಅಮ್ಮ ಗೆಲ್ತಾರ ಮಗಳು ಗೆಲ್ತಾರ ಅನ್ನೋದು ನೋಡ್ಬೇಕು. ಇಲ್ಲಿ ನಮ್ಮ ಅವ್ರು ಗಾಳಿ ಬರ್ಲಿ, ಯಾಕಂದ್ರೆ ನಿಮ್ಗೆ ಇವಾಗ ಗೊತ್ತಾಗಲ್ಲ, ಇನ್ನೊಂದು ಹತ್ತು ನಿಮಿಷ ಆದ್ಮೇಲೆ ಅವಾಗ ಗೊತ್ತಾಗುತ್ತೆ ಏನಕ್ಕೆ ನಾನು ಹೇಳ್ತಾ ಇದೀನಿ ಅಂತ.
ಹಾ ನೋಡಿ, ಈಗ ಒಂಬತ್ತನೇ ಟಿಕ್ ಮಾಡ್ತಾರೆ. ಮುದ್ದೆ ಮುರಿದ ತಕ್ಷಣ ಟಿಕ್ ಮಾಡ್ತಾರೆ. ಇವಾಗ ತೋರಿಸ್ತೀನಿ.
ಯಾಕಂದ್ರೆ ಸ್ಪರ್ಧಿಗಳಿಗೆ ಗಾಳಿ ಇರ್ಬೇಕು, ಅದು ತಿಂದಿಲ್ಲ ಅಂದ್ರೆ ಅವ್ರಿಗೆ ಮತ್ತೆ ಬೇಜಾರಾಗೋದು ಬೇಡ.
ಆರಾಮಾಗಿ ಆರಾಮ ನೀರು ಕುಡಿದು ಆರಾಮ ಊಟ ಮಾಡೋಣ. ಅಜಯ್ ಕುಮಾರ್ ಗೆಲ್ತಾರೆ, ಬಹಳ ಮುಂದೆ ಇದ್ದಾರೆ. ಹಾ ಮುರಿದ್ರು. ಇವಾಗ ನೋಡಿ, ಒಂಬತ್ತು ಅಂತ ಟಿಕ್ ಮಾಡಿದ್ರು ಅಜಯ್ ಕುಮಾರ್ ಅವ್ರದ್ದು.
ಇಲ್ಲಿಗೆ ಸ್ಪರ್ಧೆಗಳ ನೋಂದಣಿನ ಕ್ಲೋಸ್ ಮಾಡಿದೀನಿ.
ಒಂಬತ್ ಮೂರನೇ ಮುದ್ದೆ ಸ್ಟಾರ್ಟ್ ಮಾಡಿದ್ದಾರೆ.
ನಿಮ್ಗೆಲ್ಲರೂ ಕೂಡ ಒಂದೇ ಸಮಯ ನಲವತ್ತೈದು ನಿಮಿಷ. ಸಾಲಡ್ ಬರ್ಲಿ ಸರ್, ಸರ್ ಸಲಾಡ್ ಇಲ್ಲಿ ಬರ್ಲಿ, ಒಂದ್ ರೌಂಡ್ ಸಲಾಡ್ ಬರ್ಲಿ. ಈ ಒಂದು ಸ್ಪರ್ಧೆಗೆ ಮುಖ್ಯ ಅತಿಥಿ ಪ್ರತಿ ವರ್ಷ ಕೂಡ ಬರ್ತಾ ಇದ್ದು ನಮ್ಗೆ ಪ್ರೋತ್ಸಾಹ ಮಾಡುವಂತ ನಾರಾಯಣ ಸ್ವಾಮಿ ಅನ್ನೋರು ಸ್ಪರ್ಧೆಯ ಕುರಿತು ಮಾತಾಡ್ಬೇಕಾಗಿ ಕೇಳ್ಕೊ. ಚೈತ್ರ ಮೇಡಮ್ ಅವರು ಆರನೇ ಮುದ್ದೆಗೆ ಕೈ ಇಟ್ಟಿದ್ದಾರೆ. ಹೆಣ್ಮಕ್ಳಲ್ಲಿ ಏಳು ಮತ್ತೆ ಆರನೇದು ಸಮವಾಗಿ ನಡೀತಾ ಇದೆ. ಅವ್ರು ಅದಕ್ಕೋಸ್ಕರ ನಾನು ಏನ್ ಮಾತ್ರ ನಾವು ತಲೆ ಕೆಡಿಸ್ಕೊಂತ ಇಲ್ಲ. ಅವ್ರು ಬಿಳಿ ಗಮನ ಮಾತ್ರ ಸೀರೆ ಕಲರು ಮತ್ತೆ ಯಾವ ಸೀರೆ ಕೊಡ್ಬೋದು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಅವರು ಮುದ್ದೆನೂ ನೋಡ್ತಾ ಇಲ್ಲ, ಚಿಕನ್ ನೋಡ್ತಾ ಇಲ್ಲ. ಸ್ಪರ್ಧೆಗಳಿಗೆ ದಯವಿಟ್ಟು ಕ್ಷಮಿಸಿ
ಸ್ವಲ್ಪ ಗಾಳಿ ಬೀಸರಿಲ್ಲ ಯಾರು ಯಾರು ಅಜಯ್ ಕುಮಾರ್ ಅವರಿಗೆ, ಸುತ್ತಾಗ್ಬಿಟ್ಟವ್ರು ಪಾಪ. ಶಬಾಷ್ ಅಣ್ಣ, ಶಬಾಷ್. ಹತ್ತನೇ ಮುದ್ದೆ ಮುರಿತಾರೆ.
ಸರ್. ಇಪ್ಪತ್ತು ನಿಮಿಷ ಆಗಿರೋದು ಒಂದು ಲೆಕ್ಕ ಮಾಡ್ಕೊಳ್ಳಿ. ಇಪ್ಪತ್ತು ನಿಮಿಷಕ್ಕೆ ಏಳು ಮುದ್ದೆ ಎಂಟು ಮುದ್ದೆ ಕೈ ಇಟ್ಟಿರೋದು, ಇನ್ನೂ ಇಪ್ಪತ್ತೈದು ನಿಮಿಷ ಟೈಮ್ ಇದೆ.
ಇಪ್ಪತ್ತು ನಿಮಿಷ ಆಗಿದೆ ಅಂತ, ಇನ್ನ ಇಪ್ಪತ್ತೈದು ನಿಮಿಷ ಟೈಮ್ ಇದೆ.
ಇಲ್ಲಿ ಅಜಯ್ ಅವರು ಹತ್ತನೇ ಮುದ್ದೆ ಕೊಟ್ಟಿದ್ದಾರೆ. ಜೋರದ ಚಪ್ಪಾಳೆ ಬರಲಿ ಅಜಯ್ ಅವರಿಗೆ.
ಅಜಯ್ ಅವರಿಗೆ ಹತ್ತನೇ ಮುದ್ದೆ ಮುರಿದವ್ರೆ.
ಹತ್ತನೇ ಮುದ್ದೆಗೆ ಕೈ ಇಟ್ಟಿದ್ದಾರೆ.
ಹತ್ತನೇ ಮುದ್ದೆ ಆಯ್ತು ಅಜಯ್ ಅವರು ಟಿಕ್ಕು.
ಕಳೆದ ಬಾರಿ ನಮ್ಮ ರೆಕಾರ್ಡು ಹದಿಮೂರನೇ ಮುದ್ದೆ.
ಶಬಾಷ್.
ಆ ಇದಾದ್ಮೇಲೆ ಬಂದಿರುವಂತ ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ನಮ್ಮ ಸಹೋದರ ಇಲ್ಲಿ ಈ ಬಾರಿಯ ವಿಶೇಷ ಏನಂತ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತೀನಿ. ಕಳೆದ ಬಾರಿ ಸ್ಪರ್ಧಾಳುಗಳಿಗಿಂತ ಈ ಬಾರಿಯ ಸ್ಪರ್ಧಾಳುಗಳು ಬರ್ಲಿ ಅಕ್ಕ ಮತ್ತೆ ತಮ್ಮಗೆ ಈ ತರ ಜೋಡಿಗಳು ಸ್ಪರ್ಧೆಗಳು ಸಿಗೋದೇ ತುಂಬಾ. ದಯಮಾಡಿ ಇವ್ರಿಬ್ಬರಿಗೂ ಯಾವ ದೃಷ್ಟಿನೂ ಬೀಳ್ತಾ ಇರ್ಲಪ್ಪ, ಅವ್ರು ನನ್ನೇ ನೋಡ್ತಾವ್ರೆ ಅಜಯ್ ಅಣ್ಣ.
Sir ಮುದ್ದೆ ಆಗಿರೋರು ದಯಮಾಡಿ. ಮೂರನೇ ಬಹುಮಾನ ನಾಲ್ಕು ನಾಟಿ ಕೋಳಿಗಳಿರುತ್ತೆ. ದ್ವಿತೀಯ ಬಹುಮಾನ ಕುರಿ ಇರುತ್ತೆ. ಪ್ರಥಮ ಮಾಡಿದೀರಾ. ಆ ಪ್ರಶಸ್ತಿಗಳು ಯಾರು ಅತಿ ಹೆಚ್ಚು ಮುದ್ದೆ ತಿಂತಾರೋ ನಲವತ್ತೈದು ನಿಮಿಷದೊಳಗೆ ಅವ್ರಿಗೆ ಇರುತ್ತೆ. ಸರ್ ಇಲ್ಲೊಂದ್ ಸ್ವಲ್ಪ ಬಿಟ್ಟು ಸರ್, ಯೋಗೇಶ್ ಸರ್ ಇನ್ನೊಂದ್ ಸ್ವಲ್ಪ ಹಿಂದೆ, ಜಯರಮಣ ಇನ್ನೊಂದ್ ಸ್ವಲ್ಪ ಹಿಂದೆ ಹೋಗ್ಬಿಡೋಣ ಪ್ಲೀಸ್. ಅಲ್ಲಿ ಯಾರ್ಯಾರು ಸೆಂಟ್ರಲ್ ಇದೆ ದಯಮಾಡಿ ನಮ್ಮ ವಾಲಂಟಿಯರ್. ಈಗಾಗಲೇ ನಮ್ಮ ವಕೀಲ ಸಂಘದ ಜನಪ್ರತಿನಿಧಿಗಳು, ಅದೇ ರೀತಿ ನಾಡಿನ ಹಿರಿಯ ಸಾಹಿತಿಗಳಾದಂತಹ ಶ್ರೀಯುತ ಶೂದ್ರ ಶ್ರೀನಿವಾಸ್ ಅವರು ಇನ್ನೇನಿಸ್ತಾರೆ. ಅದೇ ರೀತಿ ನಮ್ಮ ವಕೀಲ ಸಂಘದ ಹಾಲಿ ಮತ್ತೆ ಸೇವೆಯನ್ನು ಪರಿಗಣಿಸಿ ಪ್ರಶಸ್ತಿನ ನೀಡ್ತಾ ಇದ್ದೀನಿ.
ಮತ್ತೆ ಊಟಕ್ಕೆ ಅಷ್ಟೇ ಕಾಂಪಿಟೇಷನ್ ಸಾಕು ಅಂತ, ಮತ್ತೆ ಯಾರು ಹೋದ್ರೆ ಮತ್ತೆ ತಿನ್ನಕ್ಕಾಗಲ್ಲ.
ಮೇಡಮ್ ಇನ್ನ ತಿನ್ನಕ್ ಹೋಗ್ಬೇಡಿ, ನಾನು ಹೇಳಿದ್ಮೇಲೆ ತಿನ್ನಿ. ಸ್ಟಾರ್ಟಿಂಗ್ ಎರಡು ಮುದ್ದೆ ಇಡಿ. ಮತ್ತೊಮ್ಮೆ ರೂಲ್ಸ್ ಹೇಳ್ತಾ ಇದೀನಿ, ಮುದ್ದೆ ನೀವು ಎಷ್ಟು ತಿಂತೀರೋ ಅಷ್ಟು ಮಾತ್ರ ಕೌಂಟ್ ಇರುತ್ತೆ. ಸರ್ ಮುದ್ದೆ ಎರಡೆರಡು ಹೋದ್ಮೇಲೆ ನಮ್ಮ ವಾಲಂಟಿಯರ್ಸ್ ನೋಡ್ಕೊಳ್ಳಿ, ವಾಲಂಟಿಯರ್ಸ್ ಎಲ್ಲ ಈ ಕಡೆ ಗಮನ ಕೊಡಿ. ಮುದ್ದೆ ಎರಡಕ್ಕಿಂತ ತಕ್ಷಣ ಎರಡು ಟಿಕ್ ಮಾಡ್ಕೊಳ್ಳಿ. ಅದು ಮುಗಿದ್ಮೇಲೆ ಮೂರನೇ ಮುದ್ದೆ ಇಟ್ಕೊಂಡಾದ್ಮೇಲೆ ಮುರಿದ್ಮೇಲೆ ಮೂರನೇದು ಅಂತ ಟಿಕ್ ಮಾಡಿ. ಜಾಸ್ತಿ ಆಗ್ಬಿಡ್ತಾರಂತ ಸರ್. ಇಲ್ಲಿರೋರೆಲ್ಲ ದಯಮಾಡಿ ಸರ್ ಪ್ಲೀಸ್. ಅಲ್ಲಿ ಲೈವ್ ಬರುತ್ತೆ,
ಸೀನಪ್ಪ.
ಲೈವ್ ಅಲ್ಲಿ ಇದೆ, ಎಲ್ ಇ ಡಿ ಲೈವ್ ಇದೆ, ದಯಮಾಡಿ ಸರ್. ಇಲ್ಲಿ ಬಂದಿಲ್ಲ ನೋಡಿ, ಈ ಲೈನ್ ಬನ್ನಿ. ವಾಲಂಟಿಯರ್ಸ್ ಯಾರು ಸೆಂಟ್ರಲ್ ನಿಂತ್ಕೋಬೇಡಿ, ಆಮೇಲೆ ಅವ್ರು ಬಡ್ಸೋದಕ್ಕೆ ಇದಾಗುತ್ತೆ. ಆಮೇಲೆ ಭಟ್ರು ದಯಮಾಡಿ ಒಂದೊಂದು ಲೈನ್ ಅಲ್ಲಿ ಒಂದ್ ಲೈನ್ ಮುದ್ದೆ. ಈಗ L E D wall live ಬರ್ತದೆ, ಲೈವ್ ಅಲ್ಲೇ ನೋಡ್ಕೊಳ್ಳಿ ಸರ್. ಅಲ್ಲಿಂದ ಏನು ಕಾಣಿಸಲ್ಲ, ಬನ್ನಿ ಲೈವ್ ಅಲ್ಲಿ ಕುತ್ಕೊಳ್ಳಿ. ಒಳ್ಳೆ ಹಾಡು ಡ್ಯಾನ್ಸ್ ಇರುತ್ತೆ, ಅದ್ರ ಜೊತೆಗೆ ಲೈವ್ ಅಲ್ಲಿ ನೋಡ್ಲೂಬಹುದು ನೀವು. ಅಲ್ಲಿ ನಿಂತಿರೋರೆಲ್ಲ ಗೇಟ್ ಹತ್ರ ಇದಾರಲ್ಲ, ಅಲ್ಲಿ ಲೈವ್ ಅಲ್ಲಿ
ಸಾಂಬಾರ್ ಅಂತ ಹಾಕಿ, ಅಲ್ಲಿ ಸಾಂಬಾರ್ ಹಾಕಿಲ್ಲ.
ಒಂದ್ ಐದಾರು ಸರ್ ಮಾಡಿ. ಹಾ ಬೇಡ ಬೇಡ,
ಸೌಮ್ಯ ಅಲ್ವಾ? ಹ?
ಮಹಿಳೆಯರು ಮಹಿಳೆಯರು ಹತ್ತನೇ ಮುದ್ದೆಗೆ ಕೈ ಇಟ್ಟಿದ್ದಾರೆ. ಲಾಸ್ಟ್ ಟೈಮ್ ಒಂಬತ್ತು ಮುದ್ದೆ ಅಷ್ಟೇ ಇತ್ತು ರೆಕಾರ್ಡು. ಈ ಸಲ
ಮುಂದೆ ಬನ್ನಿ, ಹಂಗೆ ಹೋಗ್ಬಿಡಿ. ಆ ಕಡೆ ಮೇಲೆ. ಅಣ್ಣ.
ಕೊಡ್ಬೇಕು ಬನ್ನಿ. ಎಲ್ಲ ಮಾಧ್ಯಮ ಸ್ನೇಹಿತರು ವೇದಿಕೆ ಹತ್ರ ಬನ್ನಿ, ಪ್ರಶಸ್ತಿ ಕೊಡ್ಬೇಕು. ಪ್ರತಿಯೊಬ್ಬರು ಯಾರು ಆಯೋಜಿತರು ಮಾಧ್ಯಮದಲ್ಲಿ ಎಲ್ಲರೂ ಕೊಡ್ತೀವಿ ಶ್ರೀಲಂಕಾ. ಅದೇ ರೀತಿ ಆನೆ ಅತಿ ಬೆಲೆಯ ರಮೇಶ್ ಅವರು ಒಂಬತ್ತು ಮುದ್ದೆಗಳು ತಂದು ದ್ವಿತೀಯ ಸ್ಥಾನದಲ್ಲಿದ್ದಾರೆ. ದಯಮಾಡಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅಜಯ್, ನಮ್ಮ ತಂಡದ ಅಜಯ್ ಅವರು.